ಭಾವನೆ ಮೇಲೆ ರಾಜಕಾರಣ ಮಾಡೋನಲ್ಲ, ಬದುಕಿನ ಮೇಲೆ ರಾಜಕಾರಣ ಮಾಡೋರು. ನಮ್ಮ ಪಕ್ಷ, ನಮ್ಮ ಸಿದ್ಧಾಂತ, ನಿಮ್ಮ ಬದುಕನ್ನ ಹಸಿರು ಮಾಡ್ಲಿಕ್ಕೋಸ್ಕರ ನಾವೆಲ್ಲ ಇದ್ದೇವೆ. ಯಾರು ಕ್ಯಾಂಡಿಡೇಟ್ ಆದ್ರೂ ನಾನೇ ಕ್ಯಾಂಡಿಡೇಟ್. ಇಲ್ಲಿ ನಾನು ನಮ್ಮ ಪಾರ್ಟಿ ಏನ್ ಹೇಳ್ತದೆ ಹಂಗೆ. ನನ್ನೇ ನಿಂತ್ಕೊಂಡ್ರು ನಾನೇ, ಸುರೇಶ್ ನಿಂತ್ಕೊಂಡ್ರು ನೀನೇ, ಇಲ್ಲ ನೀನ್ ಯಾರು ನಿಲ್ಸಂದ್ರು ನಾವೆಲ್ಲ ಇದಕ್ಕೆ ಬದ್ಧವಾಗಿದ್ದೇವೆ. ಒಟ್ಟೊಳಗೆ ಇವತ್ತು ಚನ್ನಪಟ್ಟಣ ಬದಲಾವಣೆ ಆಗ್ಬೇಕು, ಚನ್ನಪಟ್ಟಣ ಕ್ಷೇತ್ರದ ಜನತೆಯ ಋಣವನ್ನ ತೀರಿಸ್ಬೇಕು, ಅವ್ರಿಗೆ ಬಾಗಿಲಿಗೆ ಸರ್ಕಾರ ಹೋಗ್ಬೇಕು. ಇರೋದ್ರಲ್ಲಿ ನಾನು ಹೇಳ್ತೀನಲ್ಲ, ಚನ್ನಪಟ್ಟಣ ಒಳ್ಳೆ ಜನ, ಒಳ್ಳೆ ಸಂಸ್ಕೃತಿ ಇರೋರು. ಅವ್ರಿಗೆ ನಾವು ಸಹಾಯ ಮಾಡ್ಬೇಕು. ಅಲ್ಲ ರೀ, ಏನ್ ಸಂಬಂಧ ಅಂದ್ರೆ ನನಗೆ ನಾಲ್ಕು ಬಾರಿ ನೀವು ಎಂ ಎಲ್ ಎ ಗೆಲ್ಸ್ಲಿಲ್ವೇನ್ರಿ? ಈ ತಾಲೂಕಿನ ಜನ ನೀವು ನನಗೆ ಓಟ್ ಹಾಕಿ ಇಷ್ಟು ದೊಡ್ಡ ನಾಯಕನಾಗಿ ಮಾಡ್ಲಿಲ್ವೇನ್ರಿ? ನಿಮ್ ಋಣ ತೀರಿಸ್ತೇವ್ರೆ ಇನ್ಯಾರ ಋಣ ತೀರಿಸ್ಬೇಕು? ಅದಕ್ಕೆ ನಾನು ಮಾಡ್ ನಿಮ್ನ ಬಿಟ್ಟು ಹೋಗೋದಿಲ್ಲ. ನಾನು ರಾಜಕೀಯಕ್ಕೋಸ್ಕರ ನಿಮ್ಮನ್ನು ಬಿಟ್ಟು ನಾನು ಹೋಗೋದಿಲ್ಲ, ಬಿಡೋನಿಲ್ಲ.